ಸ್ನೇಹಿತರೆ ನಮಸ್ತೆ. ಕೇವಲ 45 ಪೈಸೆಗಳಲ್ಲಿ ರೈಲ್ವೆ ಇಲಾಖೆ ನಿಮಗೆ 10 ಲಕ್ಷ ರೂಪಾಯಿಗಳನ್ನ ನೀಡ್ತಾ ಇದೆ. ಹೌದು, ಇದು ಯಾವುದೇ ರೀತಿಯಾದಂತಹ ಫೇಕ್ ಮಾಹಿತಿ ಅಲ್ಲ. 100% ವಿತ್ ಪ್ರೂಫ್ ಸಮೇತ ನಾನು ನಿಮ್ಗೆ ಇಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಇದು ಯಾವುದೇ ರೀತಿಯಾದಂತಹ ಸುಳ್ಳು ಮಾಹಿತಿ ಅಲ್ಲ. ಸ್ವತಃ ಕೇಂದ್ರ ಸರ್ಕಾರದ ಅಧೀನದಲ್ಲಿ ಬರುವಂತಹ ರೈಲ್ವೆ ಇಲಾಖೆ ವತಿಯಿಂದ ಈ ಯೋಜನೆಯನ್ನ ಜಾರಿಗೊಳಿಸಲಾಗಿದೆ. ಕೇವಲ 45 ಪೈಸೆಗಳನ್ನ ಪಾವತಿ ಮಾಡಿದ್ರೆ ಸಾಕು, ನೀವು ಉಚಿತವಾಗಿ 10 ಲಕ್ಷ ರೂಪಾಯಿಗಳನ್ನ ಪಡ್ಕೋಬಹುದಾಗಿರುತ್ತೆ. ಯಾವ್ದು ಯೋಜನೆ ಇದು, ಯಾವ ರೀತಿ ಅರ್ಜಿ ಸಲ್ಲಿಸೋದು, ಸಂಪೂರ್ಣವಾದಂತ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡ್ರಿ ಮತ್ತು ಇದೇ ಮೊದಲ ಬಾರಿಗೆ ಯಾರಾದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಇತರ ನಿಮ್ಮ ಗೆಳೆಯರಿಗೂ ಕೂಡ ಶೇರ್ ಮಾಡ್ರಿ. ಇಲ್ಲಿ ನೋಡಬಹುದು, 45 ಪೈಸೆಗೆ 10 ಲಕ್ಷ ರೂಪಾಯಿಗಳ ರೈಲು ಪ್ರಯಾಣ ವಿಮೆ ಅಂತ ಹೇಳಿ. ಹೌದು, ಇದು ಯಾವುದೇ ರೀತಿಯಾದಂತಹ ಫೇಕ್ ಮಾಹಿತಿ ಅಲ್ಲ. ನೀವು ಕೇವಲ 45 ಪೈಸೆಯನ್ನ ಪಾವತಿ ಮಾಡಿದ್ರೆ ಸಾಕು, ನಿಮ್ಗೆ 10 ಲಕ್ಷ ರೂಪಾಯಿಗಳ ರೈಲು ಪ್ರಯಾಣ ವಿಮೆ ಸಿಗ್ತಾ ಇದೆ. ಇಲ್ಲಿ ಆನ್ಲೈನ್ ನಲ್ಲಿ ರೈಲು ಟಿಕೆಟ್ ಕಾಯ್ದಿರಿಸುವಾಗ ಪ್ರಯಾಣ ವಿಮೆಯು ಕೂಡ ಲಭ್ಯವಾಗ್ತಾ ಇದೆ. ಯಾವುದೇ ರೀತಿಯಾದಂತಹ ಸಪರೇಟ್ ಅರ್ಜಿ ಸಲ್ಲಿಸುವಂತ ಅವಶ್ಯಕತೆ ಇಲ್ಲ. ನೇರವಾಗಿ ನೀವೇನಾದ್ರೂ ಟ್ರೈನ್ ನಲ್ಲಿ ಪ್ರಯಾಣ ಮಾಡ್ತಾ ಇದ್ರೆ, ಟ್ರೈನ್ ನಲ್ಲಿ ಪ್ರಯಾಣ ಮಾಡುವಾಗ ಏನಾದ್ರೂ ಆನ್ಲೈನ್ ಮೂಲಕ ಟಿಕೆಟ್ ಗಳನ್ನ ಬುಕ್ಕಿಂಗ್ ಮಾಡಿದ್ರೆ, ಅಂತಹ ಸಂದರ್ಭದಲ್ಲಿ ಆಟೋಮೆಟಿಕ್ ಆಗಿ ನೀವು 10 ಲಕ್ಷ ರೂಪಾಯಿಗಳ ರೈಲು ಪ್ರಯಾಣ ವಿಮೆಗೆ ಒಳಪಟ್ಟಿರ್ತೀರಿ. ಅವಾಗ ನಿಮಗೆ 10 ಲಕ್ಷ ರೂಪಾಯಿಗಳ ರೈಲು ಪ್ರಯಾಣ ವಿಮೆ ಉಚಿತವಾಗಿ ಸಿಗ್ತಾ ಇದೆ. ಏನಿದು ಮಾಹಿತಿ ಅಂತ ನೋಡೋದಾದ್ರೆ, ಈಗಿನ ಕಾಲದಲ್ಲಿ ಅರ್ಧ ರೂಪಾಯಿಗಿಂತಲೂ ಕಡಿಮೆ ಬೆಲೆಗೆ ಆರ್ಥಿಕ ಭದ್ರತೆಯೊಂದಿಗೆ ಪ್ರಯಾಣಿಸುವುದನ್ನ ಕಲ್ಪಿಸಿಕೊಳ್ಳಿ. ಹೌದು, ಭಾರತೀಯ ರೈಲ್ವೆ ಕ್ಯಾಟರಿಂಗ್ ಮತ್ತು ಪ್ರವಾಸೋದ್ಯಮ ನಿಗಮ ಮೂಲಕ ಟಿಕೆಟ್ ಕಾಯ್ದಿರಿಸುವ ಪ್ರಯಾಣಿಕರು ಈಗ ಪ್ರತಿ ಪ್ರಯಾಣಕ್ಕೆ ಕೇವಲ 45 ಪೈಸೆಗಳಿಗೆ 10 ಲಕ್ಷದವರೆಗಿನ ಪ್ರಯಾಣ ವಿಮೆಯನ್ನ ಪಡೆಯಬಹುದಾಗಿರುತ್ತೆ ಅಂತ ಹೇಳಿದ್ದಾರೆ. ಇದು ಹಲವಾರು ವಿಮಾ ಕಂಪನಿಗಳ ಸಹಭಾಗಿತ್ವದಲ್ಲಿ ಭಾರತೀಯ ರೈಲ್ವೆ ಪರಿಚಯಿಸಿದ ಐಚ್ಛಿಕ ಪ್ರಯಾಣ ವಿಮಾ ಯೋಜನೆಯ ಒಂದು ಭಾಗವಾಗಿರುತ್ತೆ. ಇದನ್ನು ದೃಢೀಕರಿಸಲು ಟಿಕೆಟ್ಗಳನ್ನು ಹೊಂದಿರುವ ಅಥವಾ ರದ್ದತಿ ವಿರುದ್ಧ ಮೀಸಲಾತಿ ಅಡಿಯಲ್ಲಿ ಬರುವ ಪ್ರಯಾಣಿಕರಿಗೆ ಮಾತ್ರ ದೊರೆಯುವಂತಹ ಸೇವೆಯಾಗಿದೆ. ಅಂದ್ರೆ ನೀವೇನಾದ್ರೂ ನಾರ್ಮಲ್ ಟಿಕೆಟ್ ಗಳನ್ನ ತೆಗೆದುಕೊಂಡ ಟ್ರೈನ್ ಅಲ್ಲಿ ಪ್ರಯಾಣ ಮಾಡ್ತಾ ಇದ್ರೆ ಅಂತವರಿಗೆ ಈ ವಿಮೆ ಅನ್ವಯವಾಗುವುದಿಲ್ಲ. ನೀವು ಆನ್ಲೈನ್ ಮೂಲಕ ಟಿಕೆಟ್ ಗಳನ್ನ ಬುಕ್ಕಿಂಗ್ ಮಾಡಿ ಯಾರು ಪ್ರಯಾಣ ಮಾಡ್ತಾ ಇರ್ತೀರಲ್ಲ, ಅಂತವರಿಗೆ ಕೇವಲ 45 ಪೈಸೆಗಳನ್ನ ಕಟ್ಟಿದ್ರೆ ಸಾಕು, ನಿಮಗೆ 10 ಲಕ್ಷ ರೂಪಾಯಿಗಳ ವಿಮಾ ಸಿಗ್ತಾ ಇದೆ. ಇದು ಯಾವುದೇ ರೀತಿಯಾದಂತಹ ತುರ್ತು ಪರಿಸ್ಥಿತಿಗಳನ್ನ ಪ್ರಯಾಣಿಕರಿಗೆ ಅತ್ಯಮೂಲ್ಯ ಭದ್ರತೆಯನ್ನ ಒದಗಿಸುವಂತಹ ಒಂದು ಅತಿ ಪ್ರಮುಖವಾದಂತಹ ಯೋಜನೆ ಆಗಿರುತ್ತೆ. ಯೋಜನೆಯ ಅತ್ಯಂತ ದಾಖಲೆ, ಅತ್ಯುತ್ತಮ ದಾಖಲೆ ಅಂತ ಹೇಳ್ಬೋದು. ಅಂದ್ರೆ ಈ ಯೋಜನೆ ಅಡಿಯಲ್ಲಿ ಈಗಾಗಲೇ 333 ಪ್ರಕರಣಗಳನ್ನ ಇತ್ಯರ್ಥಪಡಿಸಲಾಗಿದೆ ಅಂತ ಹೇಳಿ ಈಗಾಗಲೇ ರೈಲ್ವೆ ಸಚಿವರಾದಂತ ಅಶ್ವಿನಿ ವೈಷ್ಣವ್ ಅವರು ಇತ್ತೀಚೆಗೆ ಲೋಕಸಭೆಯಲ್ಲಿ ತಿಳಿಸಿದ್ದಾರೆ. ಪ್ರತಿಯೊಬ್ಬರು ಕೂಡ ಈ ವಿಮೆಯಲ್ಲಿ ನೀವು ಕೂಡ ಪಡ್ಕೋಬಹುದು. ಯಾರೆಲ್ಲ ಟ್ರೈನ್ ಟಿಕೆಟ್ ಗಳನ್ನ ಆನ್ಲೈನ್ ಅಲ್ಲಿ ಬುಕ್ಕಿಂಗ್ ಮಾಡ್ತಾ ಇದ್ದೀರಿ, ಅಂತವರಿಗೆ ಈ ಯೋಜನೆಯ ಲಾಭ ಸಿಗ್ತಾ ಇದೆ ಅಂತಾನೆ ಹೇಳ್ಬೋದು. ನೀವೇನಾದ್ರೂ ಟ್ರೈನ್ ಅಲ್ಲಿ ಸಂಚರಿಸುವಾಗ ಭಾಗಶಃ ಅಂಗವಿಕಲರಾದ್ರೆ ನಿಮಗೆ 7.5 ಲಕ್ಷ ರೂಪಾಯಿಗಳ ಸಿಗ್ತಾ ಇದೆ. ನೀವು ಏನಾದ್ರೂ ಮೃತರಾದ್ರೆ ನಿಮ್ಮ ಕುಟುಂಬಕ್ಕೆ 10 ಲಕ್ಷ ರೂಪಾಯಿಗಳು ಸಿಗ್ತಾ ಇದೆ. ಅಥವಾ ಶಾಶ್ವತ ಅಂಗವೈಕಲ್ಯತೆಯನ್ನು ಉಂಟಾದ್ರೆ ನಿಮಗೆ 10 ಲಕ್ಷ ರೂಪಾಯಿಗಳು ಸಿಗ್ತಾ ಇದೆ. ನಿಮ್ಮ ಮೃತದೇಹವನ್ನ ಸಾಗಾಟನೆ ಮಾಡಕ್ಕೆ 10,000 ರೂಪಾಯಿಗಳು ಉಚಿತವಾಗಿ ಸಿಗ್ತಾ ಇದೆ. ಜೊತೆಗೆ ಆಸ್ಪತ್ರೆ ವೆಚ್ಚ ಕ್ಲೈಮ್ಗಾಗಿ 2 ಲಕ್ಷ ರೂಪಾಯಿಗಳು ಸಿಗ್ತಾ ಇದೆ. ಇಷ್ಟೆಲ್ಲ ಯೋಜನೆಗಳನ್ನ ಕೇವಲ 45 ಪೈಸೆಗಳಲ್ಲಿ ಕೇಂದ್ರ ಸರ್ಕಾರದ ರೈಲ್ವೆ ಇಲಾಖೆ ನೀಡ್ತಾ ಇದೆ. ಇದೊಂದು ಖುಷಿ ವಿಚಾರ ಅಂತಾನೆ ಹೇಳ್ಬೋದು. ಇದೇ ರೀತಿ ಹೆಚ್ಚಿನ ಅಪ್ಡೇಟ್ ಗಳಿಗಾಗಿ ಇದೇ ಮೊದಲ ಬಾರಿಗೆ ಯಾರಾದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಇತರ ಯಾರಾದ್ರೂ ನಿಮ್ ಗೆಳೆಯರು ಹೆಚ್ಚು ರೈಲಿನಲ್ಲಿ ಪ್ರಯಾಣ ಮಾಡ್ತಾ ಇರ್ತಾರಲ್ಲ, ಅಂತವರಿಗೆ ದಯವಿಟ್ಟು ಶೇರ್ ಮಾಡ್ರಿ. ದಯವಿಟ್ಟು ಎಲ್ಲರೂ ಕೂಡ ಟಿಕೆಟ್ ಗಳನ್ನ ಬುಕ್ಕಿಂಗ್ ಮಾಡ್ಕೊಂಡು ಹೋದ್ರಂದ್ರ ಅಂತವರಿಗೆ ಈ ಯೋಜನೆ ಅನ್ವಯ ಆಗುತ್ತೆ. ಯಾವುದೇ ರೀತಿಯಾದಂತ ಸಪರೇಟ್ ಅರ್ಜಿ ಸಲ್ಲಿಸುವಂತ ಅವಶ್ಯಕತೆ ಇಲ್ಲ. ಯಾವುದೇ ರೀತಿಯಾದಂತ ಸಪರೇಟ್ ಹಣವನ್ನು ತುಂಬುವಂತ ಅವಶ್ಯಕತೆ ಇಲ್ಲ. ಕೇವಲ 45 ಪೈಸೆಗಳಲ್ಲಿ ನಿಮ್ಗೆ 10 ಲಕ್ಷ ರೂಪಾಯಿಗಳು ಉಚಿತವಾಗಿ ವಿಮೆ ಸಿಗ್ತಾ ಇದೆ ಅಂತ ಹೇಳ್ತಾ, ಇದು ಇವತ್ತಿನ ಒಂದು ವಿಶೇಷವಾದಂತ ವಿಡಿಯೋ. ನೋಡಿದ್ದಕ್ಕಾಗಿ thank you so much ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.